ನಿಮ್ಮ ಹೋರಾಟ ಹೇಳಿ.
ಪ್ರತಿ ಒಂದು ಅವ್ರೆಲ್ಲ
ಎರಡು ಹೇಳಿದ್ರೆ ಮೂರನೇದು ಹೇಳ್ರಿ ಮೇಡಮ್,
ಮತ್ತೆ ಅವರು ಕುರ್ಚಿಗೋಸ್ಕರ ಕಿತ್ತಾಟ ಮಾಡ್ತಾ ಇದಾರಲ್ವಾ, ಅದನ್ನ ನಾವು ಹೇಳ್ತಾ ಇದೀವಿ ನೋಡಿ.
ಮೂರನೇ ಹೋರಾಟ ಹೇಳಿ ಮೇಡಮ್.
ಇಂಟರ್ನಲ್ ಇವೆಲ್ಲ ಹೋರಾಟನೇ ಮೇಡಮ್. ದಿನ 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 ಅವರ ವೈಫಲ್ಯಗಳನ್ನ ನಾವು ಮಾತಾಡ್ತಾನೆ ಇದೀವಿ.
ನೋ, ನೀವು ಮೂರನೇ ನೀವು I do agree. ಮೂಡ ಹಗರಣದಲ್ಲಿ ಮೈಸೂರುವರೆಗೂ ಪಾದಯಾತ್ರೆ ಮಾಡಿದ್ರೆ ಕಾಲು ನೋಯಿಸ್ಕೊಂಡು okay, I do agree. On the floor ನೀವು ಸಿದ್ದರಾಮಯ್ಯನವ್ರ ಬಾಯಲ್ಲೇ ಹೇಳಿಸಿದ್ರೆ ಹೌದು ಆಗಿದೆ ಅಂತ, I do agree. ಮೂರನೇದು, ನಾಲ್ಕನೇದು, ಐದನೇದು ಹೇಳಿ. ಎರಡೂವರೆ ವರ್ಷ ಲಾಂಗ್ ಪೀರಿಯಡ್ ನೀವು ಹೇಳಿ.
ಹೌದು, ಹೆಣ್ಣು ಮಕ್ಕಳು
ಆಸ್ ಅ ಪ್ರತಿಪಕ್ಷ ನೀವು ಮಾಡಿರುವಂತ ಸಂಘ ಸರ್ಕಾರದ ವಿರುದ್ಧದ ಸಂಘಟಿತ ಹೋರಾಟ ಹೇಳಿ ಹೇಳಿ.
ಮತ್ತೆ ಸಂಘಟಿತವಾಗಿ ಸಂಘಟಿತವಾಗಿ ಹಿಂದೂ ಯುವಕರ ವಿರುದ್ಧ ನೀವು ಕೊಲೆ ಮಾಡಿದ್ರಿ.
You are utter flop and failure as a ಪ್ರತಿಪಕ್ಷ.
ಇಲ್ಲ ಇಲ್ಲ, ಇವತ್ತು ಇವತ್ತು ಎರಡೂವರೆ ವರ್ಷಕ್ಕಿಂತ
ಇದು ರಾಜ್ಯದಲ್ಲಿ ನಿಮ್ಮ ಸ್ಥಾನ. ಹೌದು, ಈ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇರುವಂತಹ ಅವ್ಯವಸ್ಥೆ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇರುವಂತಹ ಅಧಿಕಾರದ ದಾಹ ಮತ್ತು ಮೋಹಕ್ಕೆ ಬಲಿಯಾಗಿ ನಡೆದುಕೊಳ್ತಾ ಇರುವಂತಹ ರೀತಿಯನ್ನ ಸಾರ್ವಜನಿಕರ ಗಮನಕ್ಕೆ ತರುವ ನಿಟ್ಟಿನಲ್ಲಿ, ಸಂಘಟಿತವಾಗಿ ಹೋರಾಟ ಮಾಡೋ ನಿಟ್ಟಿನಲ್ಲಿ ನೀವು ಯಾವುದೇ ರೀತಿಯಾಗಿಯೂ ಕೂಡ ಕಾರ್ಯನಿರ್ವಹಿಸಿಲ್ಲ.
ನಾವು ಸಂಘಟಿತವಾಗಿ ಹೋರಾಟ ಮಾಡಿದ್ರಿಂದಾನೇ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ.
ಪ್ರತಿಪಕ್ಷವಾಗಿ ಬಿಜೆಪಿ ಅಟ್ಟರ್ ಫ್ಲಾಪ್. ಬರೀ ಜಗಳ ಮಾಡ್ತಾ ಇದ್ದೀರಿ ನೀವು, ಅದು ಬಿಟ್ಟು ಬೇರೆ ಏನು?
ಯಾವುದೇ ತರ ಜಗಳ ಇಲ್ಲ
ಆರ್ ಅಶೋಕ್ ಬಂದ್ರೆ ವಿಜೇಂದ್ರ ಅವ್ರು ಬರಲ್ಲ, ವಿಜೇಂದ್ರ ಅವ್ರು ಬಂದ್ರೆ ಆರ್ ಅಶೋಕ್ ಅವ್ರು ಬರೋದಿಲ್ಲ.
ನೋಡಿ. ಎಲ್ಲಾರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂತಹ ಕೆಲಸ ನಡೀತಾ ಇದೆ.
ಯತ್ನಾಳ್ ಆ ಕಡೆ, ಈ ಕಡೆ ಸಿ ಟಿ ರವಿ, ಇನ್ನೊಂದ್ ಕಡೆ ಪ್ರತಾಪ್ ಸಿಂಹ. ನಿಮ್ದು ಸಂಘಟನೆ ಇಲ್ಲ, ನೀವು ಸಂಘಟಿತವಾಗಿ ಹೋರಾಟ ಮಾಡ್ತಾ ಇಲ್ಲ.
ವಿಶ್
ನಿಮ್ದು ಈ ಕತೆ.
ನಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ಕಾರಕ್ಕೆ ಬರ್ಲಿಕ್ಕೆ, ಸರ್ಕಾರ ನಿರ್ಮಾಣ ಮಾಡ್ಲಿಕ್ಕೆ.
ಜೆ ಡಿ ಎಸ್ ಪ್ರದೀಪ್ ಸರ್, ನೀವು ಅಲ್ಲಿ ಇಲ್ಲಿ ಹೋಗಿ ರಾಷ್ಟ್ರಪತಿಗಳಿಗೆ ಒಂದು ದೂರು ಕೊಡ್ತೀರಿ, ಅದು ನಾವು ಮೀಡಿಯಾದಲ್ಲಿ ಅದನ್ನ ಇದು ಮಾಡ್ತೀವಿ. ಅದನ್ನ ಬಿಟ್ರೆ ಒಂದು ಸಂಘಟಿತ ಹೋರಾಟ ಹೇಳಿ ನೀವು ಪ್ರತಿಪಕ್ಷದ ನಾಯಕರು. ಇಲ್ಲಿಯವರೆಗೆ ಇಲ್ಲಿಯವರೆಗೆ ಯಾವಾಗ ಯಾವಾಗ ಜೆ ಡಿ ಎಸ್ ಏತರ ಸರ್ಕಾರಗಳು ಬಂದಿದೆಯೋ ಸರ್ಕಾರಗಳನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ದು, ಸರ್ಕಾರದ ಭ್ರಷ್ಟಾಚಾರಗಳನ್ನ ಹೊರಗಡೆ ತಂದಿದ್ದು ಬಿಜೆಪಿ ಅಲ್ಲ, ಜೆ ಡಿ ಎಸ್.
ಖಂಡಿತ
ಆದ್ರೆ ಈ ಬಾರಿ ಮಾತ್ರ ಅಂತ ಯಾವ ಕೆಲಸನೂ ಆಗಿಲ್ಲ. Sorry to say this.
Correct correct ನಾನು ಅದನ್ನು ಒಪ್ತಾ, ಕುಮಾರಸ್ವಾಮಿ ಅವರು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ರಾಜ್ಯದಲ್ಲಿ ಅವರು ಇದ್ದಂಥ ಸಂದರ್ಭದಲ್ಲಿ ಅದು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡ್ರು ಕೂಡ, ವಿರೋಧ ಪಕ್ಷದ ನಾಯಕರಾಗದೇ ಇದ್ದರೂ ಕೂಡ ಭಾಳ ಗಟ್ಟಿಯಾಗಿ ಪ ಸರ್ಕಾರಗಳನ್ನು ಚಾಟಿಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಈ ರಾಜ್ಯದಲ್ಲಿ, ಮತ್ತೆ ಅವರು ಅವರು ಕುಮಾರಸ್ವಾಮಿ ಅವರು ತರ ರೆಡಿಯಾಗಿ ಬರ್ತಾ ಇದ್ದಕ್ಕಂಥದ್ದು ಇರ್ಬೋದು, ಅವರು ಪುಸ್ತಕಗಳನ್ನು ದಾಖಲೆಗಳನ್ನು ಇಟ್ಕೊಂಡು ಮಾತಾಡ್ತಾ ಇದ್ದದ್ದು ಅದು ಖಂಡಿತ.
ಅತ್ಯಂತ ಹೆಚ್ಚು ಅತ್ಯಂತ ಹೆಚ್ಚು ಬಯಲಿಗೆ ಎಳಿದ್ದು, ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ದು ಕುಮಾರಸ್ವಾಮಿ ಅವರೇ. ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್
ಅದು ಅವತ್ತು ಇವತ್ತು ಕುಮಾರಣ್ಣವರು ನಮ್ಮ ಕೇಂದ್ರ ಸಚಿವರಾಗಿರೋದ್ರಿಂದ ನಮಗೆ ಅದೊಂದು ಅನುಪಸ್ಥಿತಿ ಇದೆ ಅನುಪಸ್ಥಿತಿ ಇದೆ ನಾನು ಒಪ್ತೀನಿ.
ಅದು ಈಗ ಜೆ ಡಿ ಎಸ್ ನಲ್ಲಿ ಕೊರತೆ ಕಾಣ್ತಾ ಇದೆ.
ಆದರೂ ಕುಮಾರಣ್ಣವರು ಯಾವತ್ತೂ ರಾಜ್ಯಕ್ಕೆ ಬಂದು ಭೇಟಿ ಕೊಡ್ತಾರೆ, ಅವತ್ತು ಸಂದರ್ಭದಲ್ಲೆಲ್ಲ ಈ ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಎಲ್ಲ ಲೋಪದೋಷಗಳನ್ನು
It's not enough Pradeep ಅವರೇ. ಇನ್ನೆರಡೂವರೆ ವರ್ಷ ಕಳೆದ್ರೆ ಎಲೆಕ್ಷನ್ ಬರ್ತಾ ಇದೆ.
ಖಂಡಿತ ಖಂಡಿತ ನಾನು ಒಪ್ತೀನಿ.
ಈಗಲೂ ನೀವು ಜೆ ಡಿ ಎಸ್ನವ್ರು ಎಚ್ಚೆತ್ತುಕೊಂಡಿಲ್ಲ ಬಿಡಿ. ಅವರಲ್ಲಂತೂ ಬಹಳಷ್ಟು ಅಲ್ಲಿ ಮನೆಯೊಂದು ಮೂರು ಬಾಗಿಲು, ವಿಜಯೇಂದ್ರ ಅವ್ರಿಗೂ ಫ್ರೀ ಹ್ಯಾಂಡ್ ಇಲ್ಲ. ಅಲ್ಲಿ ಒಬ್ರು ಎದ್ದು ನಿಂತ್ರೆ ಇನ್ನೊಬ್ರು ಎದ್ದು ನಿಲ್ತಾರೆ, ಅವ್ರಿಗೊಂದು ಸಂಘಟಿತ ಹೋರಾಟ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಅಯ್ಯೋ, ನಿಮ್ಮ ಪಕ್ಷದಲ್ಲಿ ನೀವೇ ಸುಪ್ರೀಂ.
ಇಲ್ಲ
ಆದ್ರೂ ನಿಖಿಲ್ ಕುಮಾರಸ್ವಾಮಿ ಅವರು ಎರಡು ದಿನಕ್ಕೆ ಚಂದಕ್ಕೆ ನಾನು ಪಕ್ಷ ಸಂಘಟನೆ ಪಕ್ಷ ಸಂಘಟನೆ ಅಂತ ಒಂದಿಟ್ಟು ಓಡಾಡಿದ್ರು. ಆಮೇಲೆ ಟುಸ್ ಅಂತ ಎಲ್ಲಿದ್ದಾರೆ ಏನು ಗೊತ್ತಿಲ್ಲ.
ಇಲ್ಲ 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 ಇಲ್ಲ.
ಇಲ್ಲ ಇಲ್ಲ ಐವತ್ತೆರಡು
ಬಟ್ ನನಗೆ ಹೇಳೋದು ಸರ್, ಸರ್ಕಾರ ಸರ್ಕಾರವನ್ನ ಕಿವಿ ಹಿಂಡುವಂತಹ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ನೀವು ಪ್ರತಿಪಕ್ಷಗಳು, ನೀವು ಏನ್ ಮಾಡ್ತಿದ್ದೀರಿ ಸರ್?
ಇರಿ ಐವತ್ತೆರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪಕ್ಷ ಸಂಘಟನೆ ಬಗ್ಗೆ ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರು ಮತ್ತೆ ಮೆಂಬರ್ಶಿಪ್ ಡ್ರೈವ್ ಬಗ್ಗೆ ತುಂಬ ದೊಡ್ಡ ಮಟ್ಟದ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಈ ಮಧ್ಯದಲ್ಲೂ ಕೂಡ ನಿನ್ನೆ ಏನು ಆರುನೂರ ಐವತ್ತು ಕೋಟಿ ಸಂಬಂಧಪಟ್ಟಂಗೆ ಏನು ಲೀಸಿಗೆ ತಗೊಂಡಿದ್ದಾರೆ ವೆಹಿಕಲ್, ಅದ್ರ ಬಗ್ಗೆ ಕೂಡ ಪ್ರೆಸ್ ಮೀಟ್ ಮಾಡಿದ್ರು, ಹೋರಾಟವನ್ನು ಕೂಡ ಇಟ್ಕೊಂಡಿದ್ದಾರೆ. ತುಂಗಭದ್ರಾ ಏನು
ಹೌದು ಬಿಡ್ರಿ ಸರ್, ಪ್ರೆಸ್ ಮೀಟು ಪೇ ಇದು ಇದೇನು ಮನವಿ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಮಾಹಿತಿಯನ್ನ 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 ರಾಜ್ಯ ಜನತೆಗೆ ತಲುಪಿಸುವುದು ಕೂಡ ವಿರೋಧ ಪಕ್ಷವಾಗಿ ದೊಡ್ಡ ಕೆಲಸ. ಆ ಕೆಲಸವನ್ನು ಕೂಡ ಪಕ್ಷ ಮಾಡ್ತಾ ಇದೆ. ನಾವು ಹಾಗೆ ಎಸ್ ಸಿ ಎಸ್ ಟಿ ಹಣವನ್ನು ದುರ್ಬಳಕೆ ಮಾಡಿಕೊಂಡ ಹೋರಾಟ ಮಾಡಿದ್ದೇವೆ, ಮೂಡ ಹಗರಣದಲ್ಲಿ ಹೋರಾಟ ಮಾಡ ಮಾಡಿದ್ದೇವೆ, ವಿಧಾನಸೌಧದಲ್ಲಿ ಬಿ ಜೆ ಪಿ ಜೊತೆ ಹೋರ ಅವ್ರು ಮಾಡ್ತಕ್ಕಂಥ ಎಲ್ಲ ಹೋರಾಟಗಳ ಜೊತೆಗೆ ಭಾಗಿಯಾಗಿದ್ದೇವೆ. ಹಾಗೆ ನೀವು ಹೇಳಿದಾಗ ನಾವು ವಿರೋ ಇದರಲ್ಲಿ
ಒಂದು ಜನಾಂದೋಲನ ರೂಪಿಸುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ನಿಜಕ್ಕೂ ಕೂಡ ಆಡಳಿತ ವೈಫಲ್ಯ ಆಗಿದೆ ಅನ್ನೋದಾದರೆ ಅದೊಂದು ಜನಾಂದೋಲನವಾಗಿ ರೂಪಿಸುವ ನಿಟ್ಟಿನಲ್ಲಿ ಯಾವ ಹೋರಾಟಗಳು ಪ್ರತಿಪಕ್ಷವಾಗಿ J D S B J P ಮಾಡ್ತಾ ಇಲ್ಲ. ಅದರ ಅರ್ಥ ಕಾಂಗ್ರೆಸ್ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂತ.
ನಿಮ್ಮ ಸಲಹೆಯನ್ನ ಸ್ವೀಕರಿಸಿ ನಿಮ್ಮ ಸಲಹೆಯನ್ನ ಸ್ವೀಕರಿಸಿ ಖಂಡಿತವಾಗಿ ನಾವು ಎರಡೂ ಪಕ್ಷಗಳು ಅವರ ವಿರುದ್ಧ ದೊಡ್ಡ ಮಟ್ಟದ ಹೋರಾಟವನ್ನ ಜನಾಂದೋಲನವನ್ನ ಮಾಡ್ತೀವಿ.
ಮಾಡ್ಲಿಲ್ಲ ಅಂದ್ರೆ ನಮಗನ್ಸುತ್ತೆ ಕಾಂಗ್ರೆಸ್ is doing good ಅಂತ, ಕಾಂಗ್ರೆಸ್ ತುಂಬಾ ಚೆನ್ನಾಗಿ ಆಡಳಿತ ಮಾಡ್ತಾ ಇದೆ ಅಂತ.
ಇಲ್ಲ, ನಾವು ಜನಗೆ ತಿಳಿಸ್ತಾ ಇದೀವಿ ಪ್ರತಿ ಹಂತದಲ್ಲಿ ಪ್ರತಿ ಸಂದರ್ಭದಲ್ಲಿ ಏನ್ ಕಾಂಗ್ರೆಸ್ ಸರ್ಕಾರ ತಪ್ಪುಗಳನ್ನ ಮಾಡ್ತಾ ಇದೆ ಅದನ್ನ ಜನರಿಗೆ ತಿಳಿಸ್ತಾ ಇದ್ದೀವಿ.
ಏನು ಇಲ್ಲ ಅವ್ರಿಗೆ.
ಇನ್ನು ಎರಡೂವರೆ ವರ್ಷಗಳ ಕಾಲ ಇದೆ, ಮುಖ್ಯಮಂತ್ರಿ ಬದಲಾವಣೆ ಮಾಡ್ತಿರೋ, ಸಂಪುಟ ಪುನಾರಚನೆ ಅಲ್ಲ ಸಂಪುಟ ಪುನಾರಚನೆ ಮಾಡ್ತಿರೋ, ಏನು ಮಾಡ್ತಿರೋ, ಜನರಿಗೆ ಒಳ್ಳೇದ್ ಮಾಡ್ರಿ,
ಅಷ್ಟಿಲ್ಲ ಬಿಡಿ ಮೇಡಮ್, ಅಷ್ಟಿಲ್ಲ, ಏಳುವರೆ ವರ್ಷ ಇಲ್ಲ ಮೇಡಮ್, ಈ ತಿಂಗಳೇ ಲಾಸ್ಟ್ ಆಗ್ಬೋದು.
ಜನರಿಗೆ ಒಳ್ಳೇದು ಮಾಡುವಂಥ, ಜನರುಗಳಿಗೆ ಕೊಟ್ಟಿರುವಂಥ ಭರವಸೆನ ಈಡೇರ್ಸೋಕ್ಕೆ ಕಾಂಗ್ರೆಸ್ ಪಕ್ಷ ಇರೋದು.
ಜನರಿಗೆ ಒಳ್ಳೇದ್ ಮಾಡ್ರಿ.
ಇಲ್ಲಿ ಶಾಂತಿ ಸುವ್ಯವಸ್ಥೆನ ಭಂಗ ತರಕ್ಕೆ ಹೋಗ್ತಾರಲ್ಲ, ಈಗ ಅವಾಗಲೇ ಮುಸಲ್ಮಾನರನ್ನ ಗುತ್ತಿಗೆ ತಗೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು.
ಹಗಲು ದರೋಡೆ ನಡೆದಿದೆ ಏಳು ಕೋಟಿ, ಹಗಲು ದರೋಡೆ ನಡೆದಿದೆ ಸರ್ ಏಳು ಕೋಟಿ.
ನಾವು ಹಗಲು ದರೋಡೆ ಹಗಲು ದರೋಡೆ ಆಗಿದೆ, ಅದನ್ನ ಪತ್ತೆನೂ ಹಚ್ಚಿದೆ, ಅರೆಸ್ಟು ಮಾಡಿದ್ದಾರೆ, ಐದೂವರೆ ಕೋಟಿ ರಿಕವರಿನೂ ಆಗಿದೆ.
ಭಯ ಇರಬೇಕು ಸಿದ್ದರಾಮಯ್ಯನವರ ಆಡಳಿತ ಅಂದ್ರೆ, ಭಯ ಇರಬೇಕು.
ಭಯ ಇದೆ, ಭಯ ಇದೆ.
ಆ ಭಯ ಹಗಲು ದರೋಡೆ ಅದು ಪೊಲೀಸ್ ಇಲಾಖೆಯ ಒಬ್ಬ ಪೇದೆಯ ಇನ್ವಾಲ್ವ್ಮೆಂಟ್ ಅಲ್ಲಿ ನಡೆಯುತ್ತೆ ಅಂದ್ರೆ ಯಾವ ಲೆವೆಲ್ ಭಯ ಇದೆ ನೋಡಿ.
ಐದೂವರೆ ಕೋಟಿ ರೂಪಾಯಿ ರಿಕವರಿನೂ ಆಗಿದೆ. ನಾವು ಯಾವುದೇ ಕಾರಣಕ್ಕೂ ಮುಲಾಜ್ ಇಲ್ದಂಗೆ ಕಾ ಕಟ್ಟುನಿಟ್ಟಿನ ಕ್ರಮ ತಗೊಳ್ತೀವಿ.
ಹಾ, ಆಮೇಲಿನ ಮಾತದು, ಆಮೇಲಿನ ಮಾತದು ಒಂದು
ಅದನ್ನ ಭಯ ಇದನ್ನ
ಗೃಹ ಸಿ ಗೃಹ
ಹಗಲು ದರ ಅಲ್ಲ
ಗೃಹ
ಸಚಿವರಿಗೆ
ಬಿಹಾರ್ ಅಲ್ಲ
ಸಚಿವ
ಯಾರು ಕಂಡ್ರು ಭಯ ಇಲ್ಲ ಮೇಡಮ್, ಅವ್ರ
ಅಲ್ಲ ಬಿಹಾರ
ಗೃಹ ಸಚಿವರು ಗಟ್ಟಿಯಾಗಿದ್ದಾರೆ.
ಇಲಾಖೆನ
ಬಿಹಾರ್ ಸುಧಾರಿಸ್ತಾ ಇದೆ, ಬಿಹಾರ್ ಸುಧಾರಿಸ್ತಾ ಇದೆ,
ಆ ಇಲ್ಲಿ ಹಾಳಾಗ್ತಾ ಇದೆ.
ಬಿಹಾರಿಂದ ಇಲ್ಲಿ ಬಂದಿರೋದು ಅಲ್ಲ,
ಕರ್ನಾಟಕದಲ್ಲಿ ಹಗಲು ದರೋಡೆ ಆಗ್ತಾ ಇದೆ.
ಅಂತ ಗೃಹ ಸಚಿವರನ್ನ ಪಡೆದಿರ್ತಕ್ಕಂಥದ್ದು ನಾವು.
ಬಿಹಾರಿಂದ ಬಿಹಾರಿಂದ ಇಲ್ಲಿ ಬಂದಿರೋದು ಇವರೆಲ್ಲ, ಬಿಹಾರಿಂದ.
But thank you very much ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಒಟ್ಟಾರೆ ಇವತ್ತಿನ ರಾಧಕ್ಕ ಪಂಚಾಯಿತಿಯಲ್ಲಿ ನಾವು ಸಾಧನೆಗಳಿಗಿಂತ ಈ ಸರ್ಕಾರದ ಕಾರ್ಯವೈಖರಿ, ವೈಫಲ್ಯಗಳು, ಹಗರಣಗಳ ಬಗ್ಗೆನೇ ಬಹಳ ಚರ್ಚೆ ಮಾಡಿದ್ವಿ ಅಂತ ಅನಿಸುತ್ತೆ. ಆದರೂ ಕೂಡ ಜನ ನಿಮಗೆ ಬಹುಮತ ಕೊಟ್ಟಿದ್ದಾರೆ, ನಿಮಗೆ ಒಂದು ಸೌಭಾಗ್ಯ ಸಿಕ್ಕಿದೆ ನಿಮ್ಮ ಭಾಗ್ಯಗಳ ಯೋಜನೆಗಳಿಂದನೋ ಅಥವಾ ಬೇರೆ ಯಾವುದರಿಂದನೋ. ಆದರೆ ಜನ ನಿಮಗೆ ಅಧಿಕಾರ ಗ್ಯಾರಂಟಿ ಕೊಟ್ಟಿದ್ದಾರೆ. ನೀವು ಮುಖ್ಯಮಂತ್ರಿ ಬದಲಾವಣೆ ಮಾಡ್ತಿರೋ, ಸಚಿವ ಸಂಪುಟ ಪುನಾರಚನೆ ಮಾಡ್ತಿರೋ, ಏನು ಮಾಡ್ತಿರೋ ಮಾಡ್ರಿ, ಜನರಿಗೆ ಒಳ್ಳೇದು ಮಾಡಿ. ಕೇವಲ ಗ್ಯಾರಂಟಿಗಳನ್ನು ತೋರಿಸಿ ಜನರ ಬಾಯಿ ಬಡಿತಾ ಹೋದರೆ ನಾಳೆ ನಿಮ್ಮನ್ನು ಬಡಿತಾರೆ ಜನ. ಇದು ಗ್ಯಾರಂಟಿ. ಇದು ಈ ದಿನದ Radhakka Panchayathi Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.